Dharmayuddha News Kannada, ನಿಮ್ಮ ನಂಬಿಕೆಯ ಮಾಧ್ಯಮ. ವಿಜಯಪುರ ನಗರ ಶಾಸಕ ಯತ್ನಾಳರ ಉಚ್ಚಾಟನೆ ಕುರಿತು ಮತಕ್ಷೇತ್ರದಲ್ಲಿ ನಡೀತಾ ಇರುವ ಪ್ರತಿಭಟನೆಗಳಲ್ಲಿ ಕೆಲವರು ದುರುದ್ದೇಶದಿಂದ ಮಾಜಿ ಶಾಸಕ ಎಎಸ್ ಪಾಟೀಲ ನಡಹಳ್ಳಿ ಅವರ ವ್ಯಕ್ತಿತ್ವ ತೇಜೋವಧೆಗೆ ಇಳಿದಿದ್ದು, ಇದನ್ನ ನಡಹಳ್ಳಿ ಅಭಿಮಾನಿ ಬಳಗ ಉಗ್ರವಾಗಿ ಖಂಡಿಸುತ್ತದೆ ಎಂದು ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಬಸನಗೌಡ ವಾಣಿಕ್ಯಾಳ ಹೇಳಿದ್ದಾರೆ. ವಿಜಯಪುರ ಜಿಲ್ಲೆ ತಾಳಿಕೋಟಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಕರೆದಂತ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಜಿಲ್ಲಾ ಪಂಚಾಯತ್ ಮಾಜಿ ಉಪಾಧ್ಯಕ್ಷ ಪ್ರಭುಗೌಡ ದೇಸಾಯಿ ಅವರು ಈ ಪ್ರತಿಭಟನೆಗಳ ರೂವಾರಿಗಳಾಗಿದ್ದು, ನಡಹಳ್ಳಿ ಅವರ ಹೆಸರು ಕೆಡಿಸಲು ನಿರಂತರ ಪ್ರಯತ್ನಿಸುತ್ತಿದ್ದಾರೆ. ಅದನ್ನ ನಿಲ್ಲಿಸಬೇಕು. ಇಲ್ಲವಾದರೆ ಮುಂಬರುವ ದಿನಗಳಲ್ಲಿ ಎಎಸ್ ಪಾಟೀಲ್ ನಡಹಳ್ಳಿ ಅಭಿಮಾನಿ ಬಳಗ ತಕ್ಕ ಉತ್ತರವನ್ನ ನೀಡುತ್ತದೆ. ನಡಹಳ್ಳಿ ಅವರು ಎಲ್ಲ ಸಮಾಜದವರನ್ನ ಗೌರವಿಸುವ ವ್ಯಕ್ತಿಗಳಾಗಿದ್ದು, ಅಭಿವೃದ್ಧಿಯ ಹರಿಕಾರರು, ಬಡವರ ಬಗ್ಗೆ ಅಪಾರ ಕಾಳಜಿ ಉಳ್ಳ ವ್ಯಕ್ತಿಗಳಾಗಿದ್ದು ಮತ್ತು ಎಲ್ಲಾ ಜಾತಿಯ ಜನಾಂಗದ ಜೊತೆ ಒಳ್ಳೆ ಬಾಂಧವ್ಯವನ್ನ ಹೊಂದಿದ್ದು, ಅವರು ಹೇಳಿದ ಹೇಳಿಕೆ ಯಾರ ವಿರುದ್ಧವೂ ಅಲ್ಲ, ಕೇವಲ ಒಂದು ರಾಜಕೀಯ ಹೇಳಿಕೆಯಾಗಿದೆ ವಿನಃ ಯಾವ ಜಾತಿಯ ವಿರುದ್ಧವೂ ಅಲ್ಲ. ಅದನ್ನ ಜಾತಿಗೆ ಹಚ್ಚೋದು ಸರಿಯಲ್ಲ. ಎಸ್ ನಡಹಳ್ಳಿ ಅವರ ಹೆಸರನ್ನ ಕೆಡಿಸ್ತಾ ಇರುವ ಕೆಲವು ಕಿಡಿಗೇಡಿಗಳ ವಿರುದ್ಧ ಅವರ ಅಭಿಮಾನಿಗಳಾದ ನಾವು ಏಪ್ರಿಲ್ ಏಳರಂದು ತಾಳಿಕೋಟಿ ಪಟ್ಟಣದಲ್ಲಿ ಬೃಹತ್ ಅಭಿಯಾನ ಯಾತ್ರೆಯನ್ನ ಕೈಗೊಂಡಿದ್ದು, ಇದಕ್ಕೆ ತಕ್ಕ ಉತ್ತರವನ್ನ ನೀಡ್ತೇವೆ. ಸರ್ವ ಸಮಾಜದವರು ಬೆಂಬಲಿಸಬೇಕು ಅಂತ ಹೇಳಿ ಕೇಳಿಕೊಂಡ್ರು. ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ಮುಖಂಡರಾದ ಮಲ್ಲನಗೌಡ ಪೊಲೀಸ ಪಾಟೀಲ, ಶಂಕರಗೌಡ ದೇಸಾಯಿ, ರಾಜುಗೌಡ ಕೋಳೂರ, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಸಾಹೇಬಗೌಡ ಪಾಟೀಲ, ರಾಜುಗೌಡ ಗುಂಡಕನಾಳ, ವಿಶ್ವನಾಥ ಗೌಡ ಪಾಟೀಲ, ಮಲ್ಲಯ್ಯ ಸಾಲಿಮಠ, ಮುತ್ತು ಜಾಗೀರದಾರ, ಸಿದ್ದನಗೌಡ ಲಕ್ಕುಂಡಿ, ಸುರೇಶ್ ಕುಮಾರ ಇಂಗಳಗಿ, ಗೌಡಪ್ಪಗೌಡ ಮಾಳಿ ಬಿಳೆಭಾವಿ, ಬಸನಗೌಡ ನೀರಲಗಿ, ಸಾಹೇಬಗೌಡ ನಡಹಳ್ಳಿ ಹಾಗೂ ಮಂಜು ಮೈಲೇಶ್ವರ ಹಾಜರಿದ್ದರು.
ಈ ನಮ್ಮ ಭಾಗದ ಎಲ್ಲ ಅವರ ಎ ಎಸ್ ಪಾಟೀಲ್ ನಡಹಳ್ಳಿ ಅವರ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಇರ್ಬೋದು, ಅವರ ಅಭಿಮಾನಿಗಳಿರ್ಬೋದು, ಅವ್ರ ಮೇಲೆ ಪ್ರೇಮ ಇರುವಂಥ ಸರ್ವ ಸಮಾಜದ ಎಲ್ಲ ಸಮಾಜವನ್ನು ಹಿಡ್ಕೊಂಡು ಪ್ರತಿಯೊಂದು ಸಮಾಜದಾಗ ಆ ಸಮಾಜ ಈ ಸಮಾಜ ಅವ್ರ ಮೇಲಿರುವಂಥ ಎಲ್ಲ ಅಭಿಮಾನಿಗಳು ಕೂಡ್ಕೊಂಡು ಸೋಮವಾರ ದಿವಸ ಸಾಯಂಕಾಲ ನಾವು ತಾಳಿಕೋಟೆಯಲ್ಲಿ ಒಂದು ಮೆರವಣಿಗೆಯನ್ನ ಮಾಡ್ಬೇಕನ್ನುವಂಥ ಒಂದು ಅಥವಾ ಒಂದು ಅವರ ಒಂದು ಅಭಿಮಾನದ ಯಾತ್ರೆಯನ್ನು ಮಾಡ್ಬೇಕನ್ನುವಂಥ ಒಂದು ವಿಚಾರವನ್ನು ಇಟ್ಟುಕೊಂಡು ಇವತ್ತು ನಾವು ಸುದ್ದಿಗೋಷ್ಠಿಯನ್ನು ಕರೆದಿದ್ದೀವಿ. ಆ ಒಂದು ಸಂದರ್ಭದಲ್ಲಿ ಈ ಭಾಗದ ಎ ಎಸ್ ಪಾಟೀಲ್ ನಡಹಳ್ಳಿ ಅವರ ಮೇಲೆ ಅಭಿಮಾನ ಇರುವಂಥ ಎಲ್ಲ ಸರ್ವ ಸಮಾಜದ ಬಂಧುಗಳು, ಸರ್ವ ಸಮಾಜದ ಒಂದು ಅವರ ಭಾರತೀಯ ಜನತಾ ಪಕ್ಷದ ಎಲ್ಲ ಕಾರ್ಯಕರ್ತರು ಆ ಒಂದು ಸಂದರ್ಭದಲ್ಲಿ ಪಾಲ್ಗೊಳ್ಬೇಕನ್ನುವಂಥ ವಿನಂತಿಯನ್ನ ಈ ಸಂದರ್ಭದಲ್ಲಿ ನಾವು ಮಾಡ್ಕೊಂತೀವಿ. ಯಾಕಂದ್ರೆ ಎ ಎಸ್ ಪಾಟೀಲ್ ನಡಹಳ್ಳಿ ಅವರು ರಾಜಕೀಯಕ್ಕೆ ಬಂದದ್ದು ತಮಗೆಲ್ಲ ಗೊತ್ತಿರುವಂಥ ವಿಷಯ, ಅವರು ಈ ಭಾಗದ ಹೋರಾಟವನ್ನು ಮಾಡ್ಕೊಂತ, ಸಮಾಜ ಸೇವೆಯನ್ನು ಮಾಡ್ಕೊಂತ, ಬಡವರಿಗೆ ದಾನ ಧರ್ಮದ ಮುಖಾಂತರ ರಾಜಕಾರಣಕ್ಕೆ ಬಂದಂಥ ವ್ಯಕ್ತಿಯವರು. ಇವ್ರ ಗತೆ ವಿಡಿಯೋ ಕ್ಲಿಪ್ ಮಾಡಿ, ಕುತಂತ್ರ ಮಾಡಿ, ನಾಟಕ ಮಾಡಿ ರಾಜಕಾರಣಕ್ಕೆ ಬಂದಂಥ ವ್ಯಕ್ತಿ ಅಲ್ಲ. ಆದರೆ ರಾಜಕೀಯವಾಗಿ ಹೇಳಿಕೆಗಳನ್ನು ಕೊಡುವಂಥ ಸಂದರ್ಭದಲ್ಲಿ ರಾಜ ರಾಜ್ಯ ಮಟ್ಟದ ನಾಯಕರು ಅವರವರ ಒಂದು ಪಕ್ಷದವರ ವಿರುದ್ಧ ಒಂದು ಪಕ್ಷದವರು ಹೇಳಿಕೆಗಳನ್ನು ಕೊಡ್ತಿರ್ತಾರೆ, ಒಂದು ವ್ಯಕ್ತಿ ವಿರುದ್ಧ ಒಂದು ವ್ಯಕ್ತಿ ಹೇಳಿಕೆ ಕೊಡ್ತಾರೆ. ಆವೆಲ್ಲ ಹೇಳಿಕೆಗಳು ಅವರ ವೈಯಕ್ತಿಕ ರಾಜಕಾರಣಕ್ಕೆ ಸಂಬಂಧಪಟ್ಟಂತು. ಅವರ ಕುರಿತು ಅವರು ಏನು ಹೇಳಿಕೆಗಳನ್ನ ಜನ ಅರ್ಥೈಸ್ಕೊಂತಿರ್ತಾರೆ, ಯಾವ ಸರಿ ತಪ್ಪು ಅಂತೇಳಿ ಇವತ್ತು ಸಮಾಜದ ಜನ ಎಲ್ಲ ನೋಡ್ತಾ ಇರ್ತಾರೆ. ಯಾರು ಮಾತಾಡಿದ ಸೂಕ್ತ ಐತೆ ಇಲ್ಲ ಅಂತೇಳಿ ಸಮಾಜದ ಜನ ತೀರ್ಮಾನ ತಗೊಂತಾರೆ. ಆ ಹೇಳಿಕೆಗಳನ್ನಾಗಿ ಪ್ರತಿಕ್ರಿಯೆ ಕೊಡುವಂತ ವ್ಯಕ್ತಿತ್ವ ಮತ್ತು ಆ ಹೇಳಿಕೆಗಳನ್ನ ವಿರೋಧಿಸುವಂತ ವ್ಯಕ್ತಿತ್ವ ಇಂಥ ಚಿಲ್ಲರೆ ವ್ಯಕ್ತಿಗಳಿಗೆ ಇಲ್ಲ. ಮುಂದಿನ ದಿನಮಾನಗಳಲ್ಲಿ ಅವ್ರು ಎಚ್ಚೆತ್ಕೋಬೇಕು. ಮತ್ತೆ ಮುದ್ದೇಬಿಹಾಳದಲ್ಲಿ ಕೂಡ ಇಂಥ ಒಂದು ಹೀನ ಕೃತ್ಯವನ್ನ ಮಾಡ್ಲಿಕ್ಕೆ ಅವ್ರೇನೋ ಹಿಂದೆ ಎರಡು ಮೂರು ದಿವಸ ಮಾಡ್ತಾರೆ ಅನ್ನುವಂಥ ಒಂದು ಸುದ್ದಿ ನಮ್ಗೆ ಗೊತ್ತದ. ಅವ್ರು ಎಷ್ಟೇ ಕುತಂತ್ರ ಮಾಡ್ಲಿ, ಎಷ್ಟೇ ಅಂತ ಕೀಳು ಮಟ್ಟದ ರಾಜಕಾರಣ ಮಾಡ್ಲಿ, ಅವರಿಗೆ ಅವರನ್ನ ಮೆಟ್ಟ ಹಾಕುವಂತ ಅಂತ ಕುತಂತ್ರಿಗಳನ್ನ ಮೆಟ್ಟ ಹಾಕುವಂತ ಆ, ಒಂದು ಕೆಲಸ ನಾವು ಮಾಡ್ತೇವೆ. ಆದ್ರೆ ಇನ್ನು ಅಥವಾ ಯಾವುದೇ ಸಮಾಜದವ್ರು ಇವತ್ತು ನಮ್ಗೆ ನಮ್ಮ ವಿರುದ್ಧ ಮಾಡ್ಯಾರ ಅಂತೇಳಿ ಮತ್ತೊಂದು ಸಮಾಜದ ಮೇಲೆ ನಾವು ನಾವು ತಪ್ಪು ಕೂಡ ತಿಳ್ಕೊಳ್ಳೋದಿಲ್ಲ. ಆ ಸಮಾಜದವ್ರು ಹಿಂಗ್ ಮಾಡ್ಯಾರ ಅಂತೇಳಿ ಆ ಸಮಾಜದ ಬಗ್ಗೆ ನಮ್ಗೆ ಅಭಿಮಾನನೂ ಕಮ್ಮಿ ಆಗಲ್ಲ. ಬಟ್ ಯಾವುದೋ ಒಂದು ನಾಲ್ಕು ಜನ ವ್ಯಕ್ತಿಗಳು ಮಾಡಿದರೆ ಆ ಸಮಾಜದವ್ರು ಮಾಡ್ಯಾರ ಅಂತ ನಾವು ದೂಷಣೆನೂ ಕೂಡ ಮಾಡೋದಿಲ್ಲ. ಇವತ್ತು ನಮ್ಮ ಮತ ಹಾಕಿದವರು ಇರ್ಬೋದು, ಹಾಕದೇ ಇರ್ಬೋದು. ಅದರಲ್ಲಿ ವಿಶೇಷವಾಗಿ ಇವತ್ತು ಮುದ್ದೇಬಿಹಾಳ ವಿಧಾನಸಭಾ ಕ್ಷೇತ್ರದಲ್ಲಿ ಅತ್ಯಂತ ಹೆಚ್ಚಿನ ಪ್ರಮಾಣದಲ್ಲಿರುವಂಥ ಇವತ್ತು ಮುಸ್ಲಿಂ ಸಮಾಜದವರು ಇವತ್ತು ಎ ಎಸ್ ಪಾಟೀಲ್ ನಡಹಳ್ಳಿಯವರ ಚುನಾವಣೆಯಲ್ಲಿ ಅವರು ಮತಗಳನ್ನೇ ನಮಗೆ ಹಾಕಿಲ್ಲ ಅನ್ನುವಂಥ ವಿಷಯ ತಮಗೆಲ್ಲ ಗೊತ್ತದ. ಆದ್ರೂ ಕೂಡ ಅವ್ರು ಮತ ಹಾಕಿಲ್ಲ ಅಂದ್ರೂ ಕೂಡ ಅಂತ ಸಮಾಜಗಳನ್ನು ಕೂಡ ನಾವು ಪ್ರೀತಿಯಿಂದ ಕಾಣುವಂತ ಕೆಲಸ ಮಾಡ್ತೀವಿ. ಅವ್ರ ಮೇಲೇನೂ ಕೂಡ ನಾವು ಎಂದೂ ಇಲ್ಲಿವರೆಗೆ ಆ ಸಮಾಜಕ್ಕೂ ಗೊತ್ತ ಗೊತ್ತದ ಎ ಎಸ್ ಪಾಟೀಲ್ ನಡಹಳ್ಳಿ ಅವರು ಯಾವುದೇ ಸಮಾಜದ ಮೇಲೆ ಅವರು ವೈಯಕ್ತಿಕವಾಗಿ ನಿಂದನೆ ಮಾಡಿದಂಥವ್ರಲ್ಲ, ಯಾವುದೇ ಸಮಾಜವನ್ನ ಅಲ್ಲಗಳೆದಂಥವ್ರಲ್ಲ. ಓಟ್ ಹಾಕಿದವರು ಬಂತು, ಹಾಕ್ಲಾರ್ದವ್ರು ಬಂತು, ಅವ್ರನ್ನ ಎಲ್ಲಾ ಸಮಾಜವನ್ನ ಪ್ರೀತಿಯಿಂದ ಕರೆದುಕೊಂಡಂತ ಹೋದಂತ ವ್ಯಕ್ತಿ. ಇವತ್ತು ನಾವು ಎಷ್ಟೋ ಜನ ಕಡೆಕಿನ ಜನರ ನಾವು ಎ ಎಸ್ ಪಾಟೀಲ್ ನಡಹಳ್ಳಿ ಇಲ್ರಿ, ಆ ಸಮಾಜದವ್ರು ನಿಮ್ಗೆ ಓಟ್ ಹಾಕಿಲ್ಲ, ಆದ್ರೆ ನೀವು ಭಾಳ ಅವ್ರನ್ನ ಹಚ್ಕೊಂತೀರಿ, ಭಾಳ ಪ್ರೀತಿಯಿಂದ ಮಾಡ್ತೀರಿ ಅಂತೇಳಿ ನಾವ ವಿರೋಧ ಮಾಡಿದ್ರು ಕೂಡ, ಕೆಲವೊಂದು ಜನ ವಿರೋಧ ಮಾಡಿದ್ರು ಕೂಡ ಇಲ್ರಿ ಬಿಡು ಎಲ್ಲರೂ ನಮ್ಮವರೇ ಅನ್ನುವಂಥ ಗುಣ ಅವರಲ್ಲಿ ಅದ. ಹೀಗಾಗಿ ನಾವೆಲ್ಲ ಸಮಾಜವನ್ನು ಪ್ರೀತಿಸ್ತೇವೆ. ಎಲ್ಲ ಸಮ ಎಲ್ಲ ಪ- ಒಂದು
ಸಮಾಜದವರು ಚುನಾವಣೆ ನಿಂತಾಗ ಪಂಚಮಸಾಲಿ ಸಮಾಜದ ಬಾಂಧವರು ಕೂಡ ಆ ಎಲ್ಲ ಸಮಾಜದವರು ರೆಡ್ಡಿ ಸಮಾಜದವರಿಗೆ ಮತವನ್ನ ನೀಡುವುದರ ಮುಖಾಂತರ ಎರಡೂ ಸಮಾಜದವರು ಈ ಭಾಗದಲ್ಲಿ ಹಿಂದಿನಿಂದಲೂ ಕೂಡ ಒಂದು ಆತ್ಮೀಯತೆಯ ಒಂದು ಸಂಬಂಧವನ್ನು ಇಟ್ಕೊಂಡು ಅಣ್ಣ ತಮ್ಮಂದಿರಾಗಿ ರಾಜಕೀಯ ಚುನಾವಣೆಗಳನ್ನು ಎದುರಿಸಿದ್ದಾರೆ. ಆದರೆ ಈಗ ಕೆಲವೊಂದು ವ್ಯಕ್ತಿಗಳು ಈಗೇನು ರಾಜ್ಯ ಮಟ್ಟದ ಇವತ್ತು ಯತ್ನಾಳ್ ಗೌಡ್ರು ರಾಜ್ಯ ಮಟ್ಟದ ನಾಯಕರು, ಎ ಎಸ್ ಪಾಟೀಲ್ ನಡಹಳ್ಳಿಯವರು ಮೂರು ಬಾರಿ ಶಾಸಕರಾಗಿ ಅವರು ರಾಜ್ಯ ಮಟ್ಟದಲ್ಲಿ ನಾಯಕರಾಗಿ ಗುರುತಿಸಿಕೊಂಡಿದ್ದಾರೆ. ರಾಜಕೀಯ ವ್ಯವಸ್ಥೆಯಲ್ಲಿದ್ದಾಗ ಭಾರತೀಯ ಜನತಾ ಪಕ್ಷದವರು ಮತ್ತೊಂದು ಪಕ್ಷದ ಮೇಲೆ, ಒಬ್ಬರು ನಾಯಕರು ಮತ್ತೊಬ್ಬರ ಮೇಲೆ, ಆಯಾ ಪಕ್ಷದವರು ಬೇರೆ ಬೇರೆ ಸಂದರ್ಭದಲ್ಲಿ ಒಬ್ಬರದ ವಿಚಾರಗಳನ್ನ ಒಬ್ಬರು ವಿರೋಧ ಮಾಡೋದಂತಿರ್ಬೋದು, ಒಬ್ಬರು ಹೊಗಳುವಂತ ಇರೋದಿರ್ಬೋದು, ಅದು ರಾಜಕೀಯ ವ್ಯವಸ್ಥೆಯಲ್ಲಿ ಸರ್ವೇ ಸಾಮಾನ್ಯ. ಆದರೆ ಈ ಒಂದು ಹೇಳಿಕೆಗಳನ್ನೇ ಬಂಡವಾಳವಾಗಿ ಇಟ್ಕೊಂಡು ಮುದ್ದೇಬಿಹಾಳ ತಾಲೂಕಿನ ಕೆಲವೊಂದು ಕುತಂತ್ರಿ ರಾಜಕಾರಣಿಗಳು ಈ ಎರಡೂ ನಾಯಕರ ಹೇಳಿಕೆಗಳನ್ನೇ ತಮ್ಮ ಸ್ವಾರ್ಥಕ್ಕಾಗಿ ನಮ್ಮ ತಾಲೂಕಿನಲ್ಲಿ ಒಂದು ತಮ್ಮ ಬೇಳೆಯನ್ನು ಬೇಯಿಸುವ ಸಲುವಾಗಿ ಆ ಒಂದು ಹೇಳಿಕೆಗಳಿಗೆ ಬೇರೆ ಅಪಾರ್ಥಗಳನ್ನು ಕೊಟ್ಟು ಬೇರೆ ಬೇರೆ ಸಮಾಜದ ನಡುವೆ ಅವರು ಒಂದು ಗೊಂದಲವನ್ನು ಸೃಷ್ಟಿಯುವಂತ ಮಾಡಿ ಅವೆರಡೂ ಸಮಾಜದಲ್ಲಿರುವಂತಹ ಒಂದು ಸಾಮರಸ್ಯವನ್ನ ಹಾಳು ಮಾಡಲಿಕ್ಕೆ ಏನು ಹೊರಟಿರುವಂತಹ ವ್ಯಕ್ತಿಗಳು ಅವರು ಇಂಥ ಕುತಂತ್ರ ಬುದ್ಧಿಯನ್ನು ಬಿಡಬೇಕು. ಅವರು ಇಂಥ ಕುತಂತ್ರ ರಾಜಕಾರಣವನ್ನ ತಕ್ಷಣದಿಂದಲೇ ನಿಲ್ಲಿಸಬೇಕು. ಯಾಕಂದ್ರೆ ಈಗೇನ ಮೊನ್ನೆ ತಾಳಿಕೋಟೆಯಲ್ಲಿ ಆ ಒಂದು ರ್ಯಾಲಿ ಮಾಡಿದಂಥ ಸಂದರ್ಭದಲ್ಲಿ ಈ ಒಂದು ಎಲ್ಲ ಕುತಂತ್ರಿಗಳಿಗೆ ಕುತಂತ್ರಕ್ಕೆ ಕಾರಣೀಭೂತನಾದಂಥ ವ್ಯಕ್ತಿ ವಿಜಯಪುರ ಜಿಲ್ಲೆಯ ಮಾಜಿ ಜಿಲ್ಲಾ ಪಂಚಾಯತ್ನ ಉಪಾಧ್ಯಕ್ಷರಾದಂಥ ಪ್ರಭು ದೇಸಾಯಿ ಅವರು. ಅವರು ಎ ಎಸ್ ಪಾಟೀಲ್ ಅಷ್ಟೇ ಅಲ್ಲ, ಮುದ್ದೇಬಿಹಾಳ ಮತಕ್ಷೇತ್ರದಲ್ಲಿ ಯಾರು ಭಾರತೀಯ ಜನತಾ ಪಕ್ಷದಿಂದ ವಿಧಾನಸಭಾ ಚುನಾವಣೆಗೆ ನಿಂತಿದ್ದಾರೋ ಅವ್ರು ಒಬ್ಬರಿಗೂ ಕೂಡ ಅವರು ಎಂದೂ ಚುನಾವಣೆ ಮಾಡಿದಂಥ ವ್ಯಕ್ತಿ ಅಲ್ಲ. ಅವನು ಒಬ್ಬ ಕಾಂಗ್ರೆಸ್ಸಿನ ಏಜೆಂಟ್. ಅವನು ಕೇವಲ ಹೆಸರಿಗೆ ಮಾತ್ರ ಭಾರತೀಯ ಜನತಾ ಪಕ್ಷದಲ್ಲಿದ್ದು ಎಲ್ಲಾ ವಿಧಾನಸಭಾ ಚುನಾವಣೆಗಳಲ್ಲಿ ಕೇವಲ ಎ ಎಸ್ ಪಾಟೀಲ್ ನಡಹಳ್ಳಿಯವರಿಗೆ ಅಷ್ಟೇ ಅಲ್ಲ, ಎ ಎಸ್ ಪಾಟೀಲ್ ನಡಹಳ್ಳಿಯವರಿಗಿಂತ ಮುಂಚಿತವಾಗಿಯೂ ಯಾರು ಭಾರತೀಯ ಜನತಾ ಪಕ್ಷದಿಂದ ಮುದ್ದೇಬಿಹಾಳ ವಿಧಾನಸಭಾ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದ್ದಾರೆ ಅವರ ಚುನಾವಣೆಗಳಲ್ಲಿ ಕೂಡ ನಡೆದಂತ ಇವತ್ತು ನಮ್ಮ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು, ಭಾರತೀಯ ಜನತಾ ಪಕ್ಷದ ನೇತಾರರಾದಂಥ ಸನ್ಮಾನ್ಯ ಶ್ರೀ ಯಡಿಯೂರಪ್ಪ ಸಾಹೇಬರು, ಅದೇ ರೀತಿಯಾಗಿ ಈ ರಾಜ್ಯದ ಭಾರತೀಯ ಜನತಾ ಪಕ್ಷದ ಅಧ್ಯಕ್ಷರಾದಂಥ ವಿಜಯೇಂದ್ರರವರು ಹಾಗೂ ಮುದ್ದೇಬಿಹಾಳ ಮತಕ್ಷೇತ್ರದ ಮಾಜಿ ಶಾಸಕರಾದಂಥ ಎ ಎಸ್ ಪಾಟೀಲ್ ನಡಹಳ್ಳಿಯವರ ಭಾವಚಿತ್ರಗಳನ್ನು ತಾಳಿಕೋಟೆ ಪಟ್ಟಣದಲ್ಲಿ ಮೆರವಣಿಗೆಯನ್ನು ಮಾಡಿ ಆ ಒಂದು ಭಾವಚಿತ್ರಗಳಿಗೆ ಚಪ್ಪಲಿ ಹಾರ ಹಾಕಿ ಅವಮಾನಿಸಿರುವಂಥ ಒಂದು ಸಂದರ್ಭವನ್ನು, ಆ ಘಟನೆಯನ್ನು ನಮ್ಮ ಭಾಗದ ಪಕ್ಷಾತೀತವಾಗಿ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಹಾಗೂ ಸರ್ವ ಪಕ್ಷದ ಅವರ ಎ ಎಸ್ ಪಾಟೀಲ್ ನಡಹಳ್ಳಿ ಅವರ ಅಭಿಮಾನಿಗಳು ಮತ್ತು ಎಲ್ಲ ಸಮಾಜದ ಬಾಂಧವರು ಕೂಡ ಇದನ್ನು ಮೊದಲನೇದಾಗಿ ಇದನ್ನು ನಾವು ಖಂಡನೆಯನ್ನ ಮಾಡಿಸ್ತೇವೆ. ಯಾಕಂದ್ರೆ ನಮ್ಮ ವಿಜಯಪುರ ಜಿಲ್ಲೆಯಲ್ಲಿ ಮುದ್ದೇಬಿಹಾಳ ವಿಧಾನಸಭಾ ಕ್ಷೇತ್ರ ಮತ್ತು ದೇವರಹಿಪ್ಪರಗಿ ವಿಧಾನಸಭಾ ಕ್ಷೇತ್ರದಲ್ಲಿ ಇಲ್ಲಿಯವರೆಗೆ ರಾಜಕಾರಣ ಮಾಡಿದಂಥ ಸಂದರ್ಭದಲ್ಲಿ ಇವತ್ತು ಎರಡೂ ಮತಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಕ್ಷ ಇರ್ಬೋದು ಅಥವಾ ಬೇರೆ ಯಾವುದೇ ಪಕ್ಷ ಇರ್ಬೋದು, ಚುನಾವಣೆಗಳಲ್ಲಿ ಇವತ್ತು ಹಲವಾರು ಸಮಾಜದ ಜನರು ಇಲ್ಲಿ ಪ್ರತಿನಿಧಿಗಳಾಗಿ ವಿಧಾನಸಭೆಯಲ್ಲಿ ಸ್ಪರ್ಧೆಯನ್ನು ಮಾಡಿದ್ದಾರೆ. ಆದರೆ ಇಲ್ಲಿ ಸ್ಪರ್ಧೆ ಮಾಡಿದಂಥ ಸಂದರ್ಭದಲ್ಲಿ ಎರಡೂ ಮತಕ್ಷೇತ್ರದಲ್ಲಿ ಇವತ್ತ ಪಂಚಮಸಾಲಿ ಸಮಾಜದವರು ಚುನಾವಣೆ ನಿಂತಂಥ ಸಂದರ್ಭದಲ್ಲಿ ರೆಡ್ಡಿ ಸಮಾಜದವರು ಹಾಗೂ ಇನ್ನುಳಿದ ಎಲ್ಲ ಸಮಾಜದವರು ಕೂಡ ಅವರಿಗೆ ಬೆಂಬಲವನ್ನು ಕೊಡುವಂಥ ಕೆಲಸವನ್ನು ಮಾಡಿದ್ದೇವೆ.
ಸಂದರ್ಭದಲ್ಲಿ ಹೇಳಿ ಒಂದು ಈ ಸಂದರ್ಭದಲ್ಲಿ ಪತ್ರಿಕಾಗೋಷ್ಠಿಯನ್ನು ಮಾಡಿ ನಾವೇನು ಮುಂದಿನ ನಮ್ಮ ಈ ಕಾರ್ಯಕ್ರಮದ ರೂಪರೇಷೆಯನ್ನು ತರಲಿಕ್ಕೆ ಇವತ್ತಿನ ದಿನ ತಮ್ಮೆಲ್ಲ ಪತ್ರಿಕಾ ಮಾಧ್ಯಮದ ಎಲ್ಲ ಸ್ನೇಹಿತರನ್ನು ಕರೆದು ಆ ಒಂದು ವಿಷಯಗಳನ್ನು ಕುರಿತು ಇಲ್ಲಿ ಮಾತಾಡಿದ್ದೇವೆ. ಎಲ್ಲ ಪತ್ರಿಕಾ ಮಾಧ್ಯಮದ ಎಲ್ಲ ಸ್ನೇಹಿತರಿಗೆ ನನ್ನ ನಮಸ್ಕಾರ.
ಪ್ರತಿ ಕ್ಷಣದ ಸುದ್ದಿಗಾಗಿ ನಮ್ಮ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮತ್ತು ಶೇರ್ ಮಾಡಿ. Dharmayuddha News Kannada, ನಿಮ್ಮ ನಂಬಿಕೆಯ ಮಾಧ್ಯಮ.